ನಾನು ಸುಮ್ಮನಿರು, ನಾನು ಒಂದು ಐದು ನಿಮಿಷ ಬರ್ತೀನಿ ಹೋಗು, ಫೋನ್ ಕೊಡಿಸ್ತೀನಿ. ನಿಂಗೆ ಫೋನ್ ಬೇಕು ತಾನೇ, ಕೊಡ್ತೀನಿ ಹೋಗು.
ಬೇಕು.
ಹೆಸರು ಇನ್ಮೇಲೆ ಯಾವುದಾದ್ರೂ ಹೊಸ ಹೆಸರು ಇಟ್ಕೊಂಡು ಐ ಡಿಗೆ ಬಂದು ಸಪೋರ್ಟ್ ಮಾಡ್ತೀನಿ. ಆದರೆ ಯಾರು ಎಷ್ಟು ಪಲ್ಟಿ ಹೊಡೆದ್ರು ನಾನು ನನ್ನ ಹೆಸರು ಬಿಟ್ಕೊಡಲ್ಲ ನಾನು. ಹೌದಾ, ಸರಿ ಹಂಗೆ ಮಾಡಿ ಸೃಜಾಕ. ಕಾಣಿಸ್ತಿದೆ ಮೇಡಮ್, ಚೆನ್ನಾಗಿದ್ದೀರಾ ಅಂತಿದ್ರೆ thank you so much Madhusudan ಅವರೇ.
ಬೇಕಂದ್ರೆ ಪಪ್ಪ ಫೋನಿ ರಿಂಗ್ ಮಾಡಿ, ನಾನು ನಿಮ್ಗೆ ರೊಕ್ಕ ಕೊಡ್ತೀನಿ, ತಗೋರಿ ತಗೋರಿ ಪ್ಲೀಸ್, ನಿಮ್ ಕೈ ಮುಗೀತಿದ.
ಸುಮ್ಮನಿರಮ್ಮ, ಸುಮ್ ಸುಮ್ಮನಿರು, ಹಾಗೆಲ್ಲ ಮಾಡಬಾರ್ದು. ಇವತ್ತಿಂದ ನನ್ನ ಚಾನೆಲ್ ಬಂದು ಅಯ್ಯೋ ಅಕ್ಕ ಹಂಗೆಲ್ಲ ಹೇಳ್ಬಿಡಿ. Madhusudan very very good boy ಅಂತೆ. ಅಯ್ಯೋ ಅವ್ನು ಗುಡ್ ಬಾಯ್, ನಾನು ನೋಡಿ ಬರೀ ಕಾಡಿಸೋ ಬಾಯ್ ಅವನು ನನಗೆ. ಇವತ್ತಿಂದ ನನ್ನ ಚಾನೆಲ್ ಬಂದು ಹಾಗೆಲ್ಲ ಹೇಳ್ಬಿಡಿ ಅಕ್ಕ. ಮಧುಸೂದನ್ ಅಣ್ಣ ಸಖತ್ ನಗ್ತಾ ಇದ್ದಾರೆ. ಇವತ್ತು ಸಂಡೇ ಅಲ್ವಲ್ಲ, ಸಂಡೇ ಅಲ್ಲ, ಬಟ್ ಅವನಿಗಿರೋದು ಒಂದು ಒಪ್ಪತ್ತು ಮಾತ್ರ. ಆದರೆ ಅವನು ಸುಮ್ಮನೆ ಯಾವ್ದಾದ್ರು ಕ್ಲಾಸಿಗೆಲ್ಲ ಕಳಿಸ್ತಿದ್ನಾ, ಇವಾಗ ಇನ್ನೂ ಐದುವರೆಗೆ ಕ್ಲಾಸ್, ಐದುವರೆಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ.
ಡೂಪ್ಲಿಕೇಟ್ ಇದೆ,
ಹಾಗಾಗಿ ಮನೇಲೇ ನನ್ನನ್ನು ಕಾಡಿಸ್ಕೊಂಡಿದ್ದಾನೆ ಇವತ್ತು. ಹೋಗು ಚಿನ್ನಿ,
ರೊಕ್ಕ ಕೊಡ್ತೀನಿ ಬೇಕಂದ್ರೆ ಫೋನ್ ಕೊಡು.
ಬೇಡ, ಉಮ್ಮ ಕೊಟ್ಟು ಹೋಗ್ತಾ ಇರು, ಉಮ್ಮ ಕೊಡು ಹೋಗು ಹೋಗು. ಇವತ್ತು ಲೈವ್ಗೆ ಹೋಗಿ. ಯಾಕೆ ಸೃಜಾಕ ಲೈವ್ಗೆ ಹೋಗಿ ಅಂತಿದ್ದೀರಾ? ಏನೂ ಇಲ್ಲ ಬಿಡಿ, ನಿಮಗೆಲ್ಲ ಹಾಯ್ ಅಂತಿದಾರಲ್ವಾ, ಲೈವ್ಗೆ ಹೋಗಿ ಅಂತ ಹೇಳಕ್ ಹೋಗ್ಬಿಡಿ ನೀವು. ಚಿನ್ನಿ ಸಾಕು.
ನೋಡ್ರಿ, ತಗೋಬಿಡ್ರಿ ಅಲ್ಲ ಪ್ಲೀಸ್, ನಮ್ಮ ಪಪ್ಪ ಅದು ಓದಿದ್ರಿ ಮಾಡ್ಬಿಡ್ರಿ,
ಅವನು ಈ ದುಡ್ಡು ತಗೋಬೇಕಂತೆ, ಅವ್ರ ಪಪ್ಪ ಫೋನ್ ಹುಡ್ಕೊಡ್ಬೇಕಂತೆ. ನೋಡಿ ಯಾರು ಫೋನ್ ಹುಡ್ಕೊಡ್ತಾರೆ ಅವ್ರ ಹತ್ತು ರೂಪಾಯಿ ಕೊಡ್ತಾನಂತೆ ಅವನು. ಏನ್ ನನ್ ಮಗ, ಹಂಗೆಲ್ಲ ಮಾಡಬಾರ್ದು ಬಿಡು.
ತಗೋರಿ ಅಪ್ಪ, ತಗೋರಿ.
ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ, ನಾನು ಕೊಡ್ತೀನಿ ನಿಂಗೆ, ಇಲ್ಲಿ ಕೂತ್ಕೋ. ನಾನು ಫೋನ್ ಕೊಡಬೇಕು ತಾನೆ, ಫೋನ್ ಕೆಳಗಡೆ ಇಟ್ಕೊಳ್ಳಿ ಸಿಸ್ಟರ್ ಅಂತೆ.
ಆಯ್ತು ಫೋನ್ ಕೊಡ್ಬೇಕು.
ನೋಡು ಶ್ರೀನಿವಾಸನ ಹೆಂಗೆ ಫೋನ್ ಕೆಳಗಡೆ ಇಟ್ಕೊಳ್ಳಿ ಅಂತಿದ್ದಾರೆ.
ಸರಿ, ಏನ್ ಮಾಡತ್ತ?
ಒಳಗಡೆ ಹೋಗು, ಮನೆ ಒಳಗಡೆ
ಬೇಡ, ಇಟ್ಟು ಬರೋಕೆ ಹೋಗೋದು ಫಸ್ಟ್, ಹೋಗು ಇಟ್ಟು ಬರೋಕೆ ಹೋಗು.
ಆ ಏನ್ ಮಾಡತ್ತೆ?
ರೊಕ್ಕ ತಗೊಂಡೋಗಿ.
ಯಾಕೆ? ಹಾ, ವಿಡಿಯೋ ಒಳಗೆ
ಶೋಕೇಶ್ ಒಳಗೆ ಸಿಕ್ಕಿದೆ.
ನಿನಗೆ ಬೇಡ.
ಹ್ಮ್ ಬೇಡ, ಶೋಕೇಶ್ ಒಳಗೆ ಸಿಕ್
ನಿನ್ನ ಡಬ್ಬಕ್ಕೆ ಕಾಕ್ ಹೋಗು. ತುಂಬ ಮುಖ ಝೂಮ್ ಆಗಿದೆ.
ಶೋಕೇಶ್ ಒಳಗೆ
ಓಕೆ ಓಕೆ ಪ್ಲೀಸ್ ಕೊಡಿ ಮೇಡಮ್ ಅಂತಿದ್ದಾರೆ. ಬೇಡ ಬಿಡಿ, ಅವರಿಗೆಲ್ಲ ಫೋನ್ ಕೊಡಬಾರ್ದು.
ಏನ್ ತೊಗೊಂಬರ್ಲಿ?
ಏನು ಕೇಳ್ತೀರಾ ನನ್ನ ಮಗಂದು? ಯಪ್ಪ ಬಿಡಿ, ಸಿಕ್ಕಾಪಟ್ಟೆ ತರಲೆ ಅವನು, ಬರೀ ಕಾಡಿಸ್ತಾನೆ ಇರ್ತಾನೆ ನನಗೆ. ನೋಡಿ ಇವಾಗ ಹಾಯ್ ಅಂತಿದ್ದಾನೆ ನೋಡಿ ಅಲ್ಲಿ. ಬಾ ಇಲ್ಲಿ ನಮ್ಮ ಮನೆಗೆ ಬಂದು ಹತ್ತು ರೂಪಾಯಿ ಕೊಡು, ನನ್ನ ಮೊಬೈಲ್ ಕೊಡ್ತೀನಿ. ನೋಡು ಅಲ್ಲಿ ಸೃಜಾ ಆಂಟಿ ಇದಾರಲ್ವ, ಅವ್ರು ಹೇಳ್ತಾ ಇದ್ದಾರೆ ಅವ್ರ ಮನೆಗೆ ಹೋಗ್ಬೇಕಂತೆ ನೀನು, ಆ ಹತ್ತು ರೂಪಾಯಿ ಆಂಟಿಗೆ ಕೊಡ್ಬೇಕಂತೆ, ನಿನಗೆ ಫೋನ್ ಕೊಡ್ತಾರಂತೆ.
ಹಾ, ಹಂಗಾರೆ ಹತ್ತು ರೂಪಾಯಿ ಅಲ್ಲಿ ಕೊಡ್ ಕೊಡ್.
ನನ್ನ ಕಡೆ ಎಲ್ಲೈತೆ, ನೀನ್ ತಾತ ಕೊಟ್ಟೆ ಅಲ್ಲ, ನನ್ಗೇನು ಗೊತ್ತು.
ಆಕೆ ಅನಿಕಾ ಡಿಸ್ಕ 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 ಡಿಸ್ಕ.
ಸುಮ್ಮನೆ ಹಿಂಗ ಕುಣಿತಾರೆ, ಈಗ ಬೇರೆ ಯಾರೋ ಕುಣಿತಾರೆ ಅಂತ ನೀನ್ ಹಂಗೆಲ್ಲ ಕುಣಿಬಾರ್ದು.
ಅನಿಕಾ ಅನಿಕಾ
ನಿಂಗೆ ಕರೆಕ್ಟಾಗಿ ಡಾನ್ಸ್ ಮಾಡಕ್ ಬರತ್ತೆ ತಾನೇ?
ಡಿಸ್ಕ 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 ಡಿಸ್ಕ.
ಚಿನ್ನಿ ಇರು, ಫೋ ಫೋನ್ ಅಲ್ಲಿಸ್ಬೇಡ, ಸುಮ್ಮನೆ ಇರು. ನಾನು ನಿನ್ನ ಮಾತೇ ಕೇಳಲ್ಲ, ನಿನಗೇನು ಕೊಡ್ಸೋದೇ ಇಲ್ಲ, ಹೋಗು. ಹಂಗಿದ್ರೆ ಸುಮ್ಮನೆ ಇರು. ಸೃಜನ ಅಕ್ಕ ಯಾಕೆ ಅಕ್ಕ? ನೋಡಿ ಇವನು ಅವನ ಜೊತೆ ಮಾತಾಡಲ್ಲ ಅಂದ ತಕ್ಷಣ ನೋಡಿ ಭೂಕಂಪ ಆಗ್ತಾ ಇದೆ ಅಂತಂದ್ರೆ ನಮ್ ಸೃಜನ ಅಕ್ಕ. ಇಲ್ಲ ಅಕ್ಕ, ನನ್ಗೆ ಸಖತ್ತ ಕಾಡ್ತಾ ಇದ್ದಾನೆ ನನ್ ಮಗ, ನಗು ತಡ್ಕೊಳಕ್ ಆಗ್ತಿಲ್ಲ ನನ್ಗೆ. ನಾನು ಮಾತಾಡಲ್ಲ ಅಂದ ತಕ್ಷಣ ಕೈಗೆ ಬೆನ್ನಿಗೆ ಹಂಗೆ ಬಂದು ಮುತ್ಕೊಡ್ತಾ ಇದ್ದಾನೆ ನನ್ನ ಜೊತೆ ಮಾತಾಡು ಅಂತ. ನೋಡಿ ಇವಾಗ ಅಲ್ಲಿ ನೋಡಿ, ಕೈ ಹಿಡ್ಕೊಂಡ್ ಕೂತು ಬಿಟ್ಟಾನೆ ಮಾತಾಡ್ಬೇಕಂತೆ. ಸಣ್ಣ ಮಕ್ಕಳು ಲೈವಲ್ಲಿ ಬರಬಾರ್ದು ಪುಟ, ಮಾತು ಕೇಳುವ ಅಮ್ಮಂದು ಆಮೇಲೆ ಗೋಬಿ ಮಂಚೂರಿ ಕೊಡಿಸ್ತಾರೆ, ಸೈಡಲ್ಲಿ ಕೂತು ಆಟ ಆಡು. ನೋಡು ಸೃಜಾ ಆಂಟಿ ಏನ್ ಹೇಳ್ತಿದ್ದಾರೆ ಗೊತ್ತಾ ನಿಂಗೆ, ಲೈವ್ ಮಾಡ್ಬೇಕಾದ್ರೆ ನೀನ್ ಹಂಗೆ ಈ ತರ ಅಡ್ಡಾಟ ಬರಬಾರ್ದಂತೆ ನೀನು, ಆಯ್ತಾ? ಅಡ್ಡಾಟ ಬಂದ್ರೆ ಆ ಚೆನ್ನಾಗಿರಲ್ಲ ಅಂತೆ, ನಿಂಗೆ ಗೋಬಿ ಮಂಚೂರಿ ಮಮ್ಮಿ ಕೊಡಿಸ್ತಾರೆ, ನೀನು ಹೋಗಿ ಸೈಡಲ್ಲಿ ಕೂತ್ಕೊಂಡು ಆಟ ಆಡುವ ಅಂತ ಹೇಳಿ.
ಓ ಗೋಬಿ ಮಂಚೂರಿ ಕೊಡ.
ಸರಿ ಮಾಡ್ಕೊಡ್ತೀನಿ ಬಿಡು ಇನ್ಮೇಲೆ. ಮಾರ್ನಿಂಗ್ ಲೈವ್ ಮಾಡಿ, ಮಾರ್ನಿಂಗ್ ಲೈವ್ ಮಾಡಿದ್ರೆ ಯಾರು ಬರಲ್ಲ ಸೃಜ ಅಕ್ಕ, ಎಲ್ಲರೂ ಲೈವಲ್ಲಿ ಇರ್ತಾರೆ. ಅಂದ್ರೆ ಹನ್ನೊಂದು ಗಂಟೆ ಹತ್ತು ಗಂಟೆಗೆ ಗಂಡ ಮಕ್ಳಿಗೆಲ್ಲ ಕಳಿಸ್ಬಿಟ್ಟು ಅವ್ರು ಫ್ರೀ ಇರ್ತಾರೆ ಅಲ್ವಾ, ಅದಕ್ಕೆ ಎಲ್ಲರೂ ಅಮ್ಮ ಕಚ್ಬೇಡ ನೋವಾಗ್ತೈತೆ.
ಸೈಲೆಂಟ್ ಕುತ್ಕೊಂಡಿಲ್ಲ.
ಅದಕ್ಕೆ ಆ ಟೈಮಲ್ಲಿ ಎಲ್ಲರೂ ಲೈವ್ ಮಾಡ್ತಾರೆ, ನನ್ನ ಲೈವ್ ಮಾಡಿದ್ರೆ ಯಾರೂ ಬರಲ್ಲ. ನಾನು ಒಬ್ಳೆ ಸುಮ್ಮನೆ ನನ್ನೇ ನನ್ನೇ ನಾನು ನೋಡಿಕೊಂಡು ಸೊಳ್ಳೆ ಹೊಡಿತಾ ಕುತ್ಕೋಬೇಕಷ್ಟೇ. ಅಲ್ಲಿಸ್ಬೇಡಮ್ಮ, ಫೋನ್ ಅಲ್ಗತ್ತೆ, ಸುಮ್ಮನೆ ಇರು ಬಂಗಾರಿ.